Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಥವಾ ಅಲ್ಪಸಂಖ್ಯಾತರ ಡೈರೆಕ್ಟೊರೇಟ್ ಅಂತ ನಾವೇನು ಹೇಳ್ತೇವೆ, ನಿರ್ದೇಶನಾಲಯ. ಸೊ ಇದರಲ್ಲಿ ಅತಿಥಿ ಉಪನ್ಯಾಸಕರನ್ನ ಮತ್ತು ಶಿಕ್ಷಕರನ್ನ CET ಮೂಲಕ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ತಾತ್ಕಾಲಿಕವಾಗಿ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಇತ್ತೀಚೆಗೆ ಒಂದು ಸರ್ಕ್ಯುಲರ್ ಏನು ಜಾರಿಗೆ ಬಂದಿತ್ತು. ಸೊ ಅದರಲ್ಲಿ ಕೆಲವೊಂದು ಮಾರ್ಪಾಡುಗಳು, ಕೆಲವೊಂದು ಮಾಡಿಫಿಕೇಶನ್ಸ್ಗಳು, ಚೇಂಜಸ್ಗಳು ಆಗಿದ್ದಾವೆ. ಬಹಳ ಮುಖ್ಯವಾಗಿ CET ಜೊತೆ ಜೊತೆಗೇನೆ ಡೆಮೋ ಆಯ್ತಾ. ನೀವು ಒಂದು ವೇಳೆ CETಯನ್ನು ಟಾಪ್ ಮಾಡಿದರೆ ಡೆಮೋ ಇರುತ್ತೆ, ಒಂದು ಡೆಮಾನ್ಸ್ಟ್ರೇಷನ್ ಲೆಸನ್ನ ನೀವು ಮಾಡಬೇಕಾಗತ್ತೆ, ಒಂದು ಮಾದರಿ ಲೆಸನ್ನ ಎಲ್ಲರ ಮುಂದೆ ನೀವು ಮಾಡಬೇಕಾಗತ್ತೆ ಅನ್ನೋದನ್ನ ಒಂದು ಸರ್ಕ್ಯುಲರ್ನ ಜಾರಿಗೆ ಮಾಡಿದ್ದಾರೆ. ಹಾಗೆಯೇ ಅದಕ್ಕೂ ಸಹ ಮಾರ್ಕ್ಸನ್ನು ಇಟ್ಟಿದ್ದಾರೆ, ಅದಕ್ಕೂ ಸಹ ಮ್ಯಾಕ್ಸಿಮಮ್ ಮಾರ್ಕ್ಸನ್ನು ಇಟ್ಟಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಎಷ್ಟು ಮಾರ್ಕ್ಸ್ನ ಇಟ್ಟಿದ್ದಾರೆ, ಹಾಗೆ ಏನೆಲ್ಲ ಚೇಂಜಸ್ ಆಗಿದೆ ಸಿಲೆಬಸ್ಸಲ್ಲಿ, ಒಟ್ಟಾರೆಯಾಗಿ ಏನೆಲ್ಲ ಅಪ್ಡೇಟ್ ಬಂದಿದೆ ಈ ಒಂದು ನಿರ್ದೇಶಕರ ಕಚೇರಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಬೆಂಗಳೂರು, ಸೊ ಅವ್ರ ಕಡೆಯಿಂದ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಸೊ that ಯಾರೆಲ್ಲ ಗೆಸ್ಟ್ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ಹಾಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ನಿಮಗೆಲ್ಲ ಒಂದು ಮಾಹಿತಿ ಸಿಕ್ಕಂಗಾಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಮತ್ತು ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರಿಗೆ ಮತ್ತು ಲೆಕ್ಚರರ್ಸ್ಗೆ ಅಪ್ಲಿಕೇಶನ್ ಹಾಕಬೇಕಂತ ಇದ್ರಿ, ಸೊ ಇದೊಂದು ಬಿಗ್ ಅಪ್ಡೇಟ್ ಬಂದಿದೆ, ನೋಡ್ತಾ ಇರ್ಬೋದು. ಈ ಒಂದು ಆಯ್ಕೆ ಮಾಡಿಕೊಳ್ಳುವಂತಹ ಸಂಬಂಧ ಏನು ಮಾಡ್ತಾ ಇದಾರಂತೆ, ಅಗತ್ಯ ಮಾರ್ಗಸೂಚಿಗಳೊಂದಿಗೆ ಅರ್ಜಿಗಳನ್ನು ನಾವು ಆಲ್ರೆಡಿ ಇನ್ವೈಟ್ ಮಾಡಿದ್ದೇವೆ. ಸೊ ನಿಮಗೆಲ್ಲ ಗೊತ್ತಿದೆ, ಅಪ್ಲಿಕೇಶನ್ ಹಾಕುವಂಥ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ. ನಿಮಗೆ ಮೇ 19ನೇ ತಾರೀಕುವರೆಗೆ ಅರ್ಜಿ ಹಾಕೋದಕ್ಕೆ ಸಮಯ ಇರುತ್ತೆ. ಸೊ ಮುಂದುವರೆದು ಡಿಸ್ಟಿಕ್ ಹಂತದಲ್ಲಿ ಏನಾಗುತ್ತೆ, ಅಪಾಯಿಂಟ್ಮೆಂಟ್ ಆಗುತ್ತೆ ಅಂತ ನಿಮ್ಗೆ ಗೊತ್ತು. ಬಟ್ ಸ್ಟೇಟ್ ಲೆವೆಲಲ್ಲಿ ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸ್ಟೇಟ್ ಲೆವೆಲಲ್ಲಿ ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಅಂದರೆ ಎಲ್ಲ ಜಿಲ್ಲೆಯಲ್ಲಿ ಒಂದೇ ಡೇಟ್ಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ ಡೇಟ್ನು ಸಹ ಅವರು ಹೇಳಿದ್ದಾರೆ, ಇದೇ ವಿಡಿಯೋದಲ್ಲಿ ಹೇಳ್ತೇವೆ ನಿಮಗೆ. ಸೊ ಹಾಗಾಗಿ CET exam ಆದಮೇಲೆ ಯಾವ ರೀತಿ ಈ ಒಂದು ಆಯ್ಕೆಯನ್ನು ಪಾಲಿಸ್ಬೇಕಾಗತ್ತೆ, how the recruitment of the guest teacher should be made ಅನ್ನೋದನ್ನ ಕ್ಲಿಯರ್ ಮಾಡಿದ್ದಾರೆ ಇವತ್ತು. ಸೊ ಆಯ್ಕೆ ವಿಧಾನ ನೋಡ್ತಾ ಇರ್ಬೋದು, ಸೆಲೆಕ್ಷನ್ ಮೆಥಡ್ ಯಾವ ಥರ ಇರುತ್ತೆ ಇವ್ರದ್ದು ಅಂತೇಳಿ. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಸ್ಟೇಟ್ ಲೆವೆಲ್ ಸಿಂಗಲ್ ಫೇಸಲ್ಲಿ CET exam conduct ಆಗುತ್ತೆ. ಸೊ ಇದಕ್ಕೆ 40% ಅಂತ ಹೇಳ್ತಿದ್ದಾರೆ ನೋಡಿ, 40% ನಿಮ್ಮದು CET exam ಇರುತ್ತೆ. ಯಾವುದಕ್ಕೆ? ಈ CET ಎಕ್ಸಾಮ್ಗೆ. ನೀವು ಟೀಚರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಿರ್ಬೋದು ಅಥವಾ ಲೆಕ್ಚರರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಿರ್ಬೋದು. ಸೊ CET ಎಕ್ಸಾಮ್ಗೆ 40% ಮಾರ್ಕ್ಸನ್ನು ಅವ್ರು ಕೊಡ್ತಾ ಇದ್ದಾರೆ.
ಹಾಗೆ ಯಾರೆಲ್ಲ ಟೀಚರ್ಸ್ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರಲ್ವಾ, ಗೆಸ್ಟ್ ಟೀಚರ್ಸ್ ಹುದ್ದೆಗೆ, ಸೊ ನಿಮ್ಮ ಡಿಗ್ರಿ ಲೆವೆಲ್ನಲ್ಲಿ ಇರುವಂತಹ ಮಾರ್ಕ್ಸನ್ನು 20% ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ಅದರ ಜೊತೆ ಜೊತೆಗೇನೆ ನಿಮ್ಮ B.Ed ಏನಿರುತ್ತೆ, B.Ed 20% ತಗೊಳ್ತೇವೆ ಅಂತ ಹೇಳಿದ್ದಾರೆ. ಎಷ್ಟಾಯ್ತು ಈಗ? 80 ಆಯ್ತು ನೋಡಿ, 80% ಆಯ್ತು. ಸರ್ ಹಾಗಾದ್ರೆ ಇನ್ನ 20 ಅಂಕಗಳು ಎಲ್ಲಿಂದ ಕೊಡ್ತಾರೆ ಸರ್ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು, ಇಲ್ಲಿ ಹೇಳ್ತಾ ಇದ್ದಾರೆ 1:2 ಅನುಪಾತದಲ್ಲಿ ಆಯ್ಕೆಯಾಗುವಂತಹ ಅಭ್ಯರ್ಥಿಗಳಿಗೆ ಡಿಸ್ಟಿಕ್ ಲೆವೆಲಲ್ಲಿ ಏನ್ ಮಾಡ್ತಾರಂತೆ, ಜಿಲ್ಲಾ ಹಂತದ ಒಂದು ಆಯ್ಕೆ ಸಮಿತಿಯ ಮೂಲಕ 20 ಅಂಕಗಳಿಗೆ ಒಂದು ಪ್ರಾತ್ಯಕ್ಷಿತೆ ಪರೀಕ್ಷೆ ಅಂತ ಹೇಳ್ತಿದ್ದಾರೆ. ಪ್ರಾತ್ಯಕ್ಷಿಕೆ ಪರೀಕ್ಷೆ ಅಂತಂದ್ರೇನು ಇಂಗ್ಲಿಷಲ್ಲಿ ಕ್ಲಾಸ್ ರೂಮ್ ಡಿಮಾನ್ಸ್ಟ್ರೇಷನ್ ಟೆಸ್ಟ್ ಅಂತ ಹೇಳ್ತಾರೆ. ಯಾವ ತರ ನೀವು ಪ್ರೈವೇಟ್ ಶಾಲೆಗಳಲ್ಲಿ ಹೋದಾಗ ಅಥವಾ ಕಾಲೇಜ್ಗಳಲ್ಲಿ ಪಾಠ ಮಾಡಕ್ ಹೋದಾಗ ಈ ವ್ಯಕ್ತಿ ಅಥವಾ ಈ ಟೀಚರ್ ಯಾವ ತರ ಪಾಠ ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ಅರ್ಥ ಆಗುವ ರೀತಿ ಮಾಡ್ತಾರಾ ಏನಿಲ್ವಾ, ಎಷ್ಟು ಕಠಿಣ ಸಬ್ಜೆಕ್ಟನ್ನು ಅವರು ಈಸಿಯಾಗಿ ಹೇಳ್ತಾರಾ ಏನಿಲ್ವಾ ಅನ್ನೋದನ್ನ ಪರೀಕ್ಷೆ ಮಾಡ್ತಾರೆ ಅಲ್ಲಿ. ಸೇಮ್ ಅದೇ ತರ ಇಲ್ಲಿನೂ ಸಹ ಏನ್ ಮಾಡ್ತಾ ಇದ್ದಾರೆ, ಒಂದು ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ CET ಎಕ್ಸಾಮ್ನ ಬರೀತೀರಾ, ನಿಮ್ಮ 80% ಯಾವ ತರ ಮಾಡ್ತಾರೆ ಅಂತ ಹೇಳಿ ಗೊತ್ತಾಯ್ತು ಟೀಚರ್ಸ್ಗೆ. ಸೊ ಇನ್ನ 20 ಮಾರ್ಕ್ಸ್ಗೆ ಈ ಒಂದು ಡೆಮಾನ್ಸ್ಟ್ರೇಷನ್ ಇಟ್ಟಿರ್ತಾರೆ ಅಂತೆ. ಈ ಡೆಮಾನ್ಸ್ಟ್ರೇಷನ್ಗೆ ಒಂದು ಪೋಸ್ಟ್ಗೆ ಇಬ್ಬರು ಅಭ್ಯರ್ಥಿಗಳಂತೆ, 1:2 ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಸದರಿ 1:2 ಅನುಪಾತದಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಏನ್ ಮಾಡ್ತಾರಂತೆ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿ ಏನ್ ಮಾಡುತ್ತೆ, ನಿಮ್ಮ ಪಾಠವನ್ನ ನೋಡುತ್ತೆ ಲೈವ್ ಆಗಿ. ಸೊ ಹಾಗಾಗಿ ಇದರಲ್ಲಿ ಯಾರು ಸೆಲೆಕ್ಷನ್ ಆಗ್ತೀರಾ, ಡೆಮಾನ್ಸ್ಟ್ರೇಷನ್ ನಲ್ಲಿ ಚೆನ್ನಾಗಿ ಒಳ್ಳೆ ರೀತಿಯಿಂದ ನೀವು ಪಾಠ ಮಾಡ್ತೀರಾ, ಸೊ ಅವಾಗ 1:1 ಲೀಸ್ಟ್ ನ ಫೈನಲೈಸ್ ಮಾಡ್ತಾರೆ, ಅಂದ್ರೆ ನಿಮ್ಮ ಹೆಸರು ಅದರಲ್ಲಿ ಆಡ್ ಆಗುತ್ತೆ. ಜೊತೆಗೆ ಕೌನ್ಸಿಲಿಂಗ್ ಮೂಲಕ, ಕೌನ್ಸಿಲಿಂಗ್ ಅಂತಂದ್ರೇನು, ನಿಮಗೆ ಈ ಸ್ಥಳ ಬೇಡ, ಆ ಒಂದು ಸ್ಥಳ ಬೇಕು, ಮ್ಯೂಚುವಲ್ ಕೌನ್ಸಿಲಿಂಗ್ ಇರ್ಬೋದು, ಅಥವಾ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಕೌನ್ಸಿಲಿಂಗ್ ಮಾಡೋದಿರ್ಬೋದು. ಸೊ ಕೌನ್ಸಿಲಿಂಗ್ನ ಮೂಲಕ ತಾತ್ಕಾಲಿಕವಾಗಿ ಏನ್ ಮಾಡ್ತಾ ಇದಾರಂತೆ, ಈ ಒಂದು ನಿರ್ದೇಶನಾಲಯದ ಜ್ಞಾಪನಾ ಪತ್ರದಲ್ಲಿ ಇರುವಂತಹ ಆದೇಶಗಳ ಅನುಸಾರವಾಗಿ, ಷರತ್ತುಗಳ ಅನುಸಾರವಾಗಿ, ಗೈಡ್ಲೈನ್ಸ್ಗಳ ಅನುಸಾರವಾಗಿ ಡಿಸ್ಟಿಕ್ ಲೆವೆಲಲ್ಲಿ ನಾವು ಏನ್ ಮಾಡ್ತೇವೆ, ಪ್ಲೇಸ್ಮೆಂಟ್ ಅನ್ನ ಗೆಸ್ಟ್ ಟೀಚರ್ಸ್ ಮತ್ತೆ ಲೆಕ್ಚರರ್ಸ್ಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇದಾಗಿತ್ತು ಈ ಒಂದು ಹೈಸ್ಕೂಲ್ ಟೀಚರ್ನ ಯಾವ ರೀತಿ ತಗೊಳ್ತಾರೆ ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ನುವಂತಹ ಹೊಸ ಆರ್ಡರ್ನ ಬಗ್ಗೆ. ಸಪೋಸ್ ಸರ್ ನಾವು ಈ ಒಂದು PU ಕಾಲೇಜಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್ ಲೆಕ್ಚರರ್ ಆಗೋದಕ್ಕೆ ಅಂತ ಹೇಳಿ ನೋಡೋದಾದ್ರೆ, ಸೊ ನಿಮಗೂ ಸಹ ಏನಾಗುತ್ತೆ, 40% ನಿಮ್ಮ ಒಂದು ಇದು ನೋಡಿ PUCಗೆ ಹೇಳ್ತಾ ಇದ್ದೇವೆ, PUC lecturer ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾರ ಅವರಿಗೆ 40% ನಿಮ್ಮ CET, purely CETನ ಅವರ ಗಣನೆಗೆ ತೆಗೆದುಕೊಳ್ತಾರೆ, ಕೌಂಟಿಗೆ ತೆಗೆದುಕೊಳ್ತಾರೆ. ಹಾಗೆಯೇ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯ ಸ್ನಾತಕೋತ್ತರ ಪದವಿ, that means post graduation ಅಂತ ನಾವೇನು ಹೇಳ್ತೇವೆ, ಸೊ ಅದರ 20% ತಗೊಳ್ತಾರೆ. 60% ಆಯ್ತಾ, ಓಕೆ. ಅದಾದ್ಮೇಲೆ ನೀವು ಏನು B.Ed ಮಾಡ್ಕೊಂಡಿರ್ತೀರ ಅದರ 20% ಎಷ್ಟಾಯ್ತು ಈಗ, ಟೋಟಲಿ 80 ಆಯ್ತು. ಯಾರ್ದಿದು ಲೆಕ್ಚರರ್ಸ್, ಗೆಸ್ಟ್ ಲೆಕ್ಚರರ್ಸ್ಗೆ ಹಾಕುವಂತಹ ಅಭ್ಯರ್ಥಿದು.
ಹಾಗಾದ್ರೆ ಇನ್ನ 20 ಮಾರ್ಕ್ಸ್ ಅಥವಾ 20% ಎಲ್ಲಿಂದ ತಗೊಳ್ತಾರೆ? ಸೊ ಈ ರೀತಿ ನೀವು 80ಕ್ಕೆ ಚೆನ್ನಾಗಿ ಟಾಪ್ ಮಾಡಿದ್ರೆ ಒಂದು ಜಾಬಿಗೆ ಇಬ್ಬರು ಅಭ್ಯರ್ಥಿಗಳಂತೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ನೀವು ಏನ್ ಮಾಡ್ಬೇಕಾಗತ್ತೆ, class room demonstration test CDT ಅಂತ ನಾವು ಇದನ್ನ ಕರಿಬೋದು, CDT. So CDTಗೆ ನಿಮ್ಮನ್ನ ಕರೀತಾರೆ. ಆ ಒಂದು CDTಯಲ್ಲಿ ಆ ಒಂದು ಡೆಮೋ ಲೆಸನ್ ಅಲ್ಲಿ ನೀವು ಅತ್ಯುತ್ತಮವಾಗಿ ಪಾಠ ಮಾಡಲೇಬೇಕಾಗುತ್ತೆ ಸೆಲೆಕ್ಷನ್ ಆಗಬೇಕು ಅಂತಂದ್ರೆ. ಸೊ ಫೈನಲಿ ಏನಾಗ್ತಾರೆ, ನೀವು ಚೆನ್ನಾಗಿ ಲೆಸನ್ ಮಾಡಿದ್ದೇ ಆಗಿದ್ರೆ 1:1 ಅನುಪಾತದಲ್ಲಿ ನಿಮ್ಮನ್ನ ಸೆಲೆಕ್ಷನ್ ಮಾಡಿ ಸೇಮ್ ಯಾವ ಥರ ನಾವು ಟೀಚರ್ಗೆ ಹೇಳಿದ್ವಿ ಅದೇ ರೀತಿ ಕೌನ್ಸಿಲಿಂಗ್ನ ಮೂಲಕ ಪ್ಲೇಸ್ಮೆಂಟ್ ಕೊಡುವಂಥ ಪ್ರಯತ್ನ ಮಾಡ್ತೇವೆ ಅಂತೇಳಿ ಏನು ಆರ್ಡರ್ ಬಂದಿದೆ ಹೊಸ ಸುತ್ತೋಲೆ ಸರ್ಕ್ಯುಲರ್, ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲೊಂದು ಕನ್ಫರ್ಮ್ ಆಯಿತು that CET exam ಇರುತ್ತೆ, ಜೊತೆ ಜೊತೆಗೇನೆ demo followed by the demo. ಸರಿನಾ ಫ್ರೆಂಡ್ಸ್? ಸೊ ಈ CETಗೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ಗೆ ಬೇಕಾಗಿರುವಂತಹ ಉಪಯುಕ್ತ ವಿಡಿಯೋಗಳು ಖಂಡಿತವಾಗಿಯೂ ನಮ್ಮ ಚಾನಲ್ ಕಡೆಯಿಂದ ನಿಮಗೋಸ್ಕರ ಸಿಗುತ್ತೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ದರು, ಸರ್ ನಾವು ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಇದ್ದೇವೆ, ನಮಗೇನಾದರೂ B.Ed ಬೇಕಾಗತ್ತಾ ಅಂತೇಳಿ. ನೋಡಿ ಇಲ್ಲಿ ಹೈಲೈಟ್ ಮಾಡಿದ್ದೇವೆ, B.Ed ವಿದ್ಯಾರ್ಹತೆಯಿಂದ ವಿನಾಯಿತಿಯನ್ನು ನೀಡಲಾಗಿದೆ. That means whoever has done the ನಿಮ್ಮ MSc computer science ಇರ್ಬೋದು ಅಥವಾ ಏನು MCA ಅಂತ ಹೇಳಿದ್ರು ಅವರು. ಸೊ ಅಷ್ಟು ಮಾಡಿದರೆ ಸಾಕು. ನೋಡ್ತಾ ಇರ್ಬೋದು, ಯಾರೆಲ್ಲ ಈ ಗಣಕ ಯಂತ್ರ ವಿಜ್ಞಾನ ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಹಾಕಿದ್ರಿ, ನಿಮ್ಮ ಪೋಸ್ಟ್ ಗ್ರಾಜ್ಯುಯೇಷನ್ ನಲ್ಲಿ ತೆಗೆದುಕೊಂಡಂತಹ ಅಂಕ ಜೊತೆಗೆ ಏನು ಡಿಗ್ರಿ ಮಾಡಿರ್ತಾರಲ್ವ, ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವಂತಹ ಅಂಕಗಳನ್ನು 40-40% ತಗೊಳ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯಾಗಿರುವಂತಹ B.Ed marks ಎಲ್ಲ ಇರೋದಿಲ್ಲ, ಸಿನ್ಸ್ B.Ed ಇದಕ್ಕೆ ರಿಕ್ವೈರ್ಮೆಂಟ್ ಇರೋದಿಲ್ಲ. ನಿಮ್ಮ ಡಿಗ್ರಿ ಮತ್ತೆ ನಿಮ್ಮ PGಯ ಏನು 40-40% ತೆಗೆದುಕೊಂಡು ನಿಮಗೂ ಸಹ ಒಂದು ಡೆಮೋವನ್ನು ಕಂಡಕ್ಟ್ ಮಾಡ್ತಾರೆ. ಸೊ ನೀವು ಸಹ ಏನು ಮಾಡಬೇಕಾಗತ್ತೆ, ಡೆಮೋದಲ್ಲಿ ಬಹಳ ಆಕ್ಟಿವ್ ಆಗಿ ಕ್ಯಾಲಿಬರ್ ಆಗಿ ನೀವು ಪಾಠ ಮಾಡಬೇಕಾಗತ್ತೆ. ಸೊ ಇದಾಯಿತು ಈ ಒಂದು ಹೈಸ್ಕೂಲ್ ಆಗಿರ್ಬೋದು, PU lecturers ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಥವಾ ಡೈರೆಕ್ಟರೇಟ್ ಆಫ್ ಮೈನಾರಿಟಿಯಲ್ಲಿ ಯಾವ ತರ ತಗೊಳ್ತಾರೆ ಅನ್ನೋದ್ರ ಬಗ್ಗೆ ಗೈಡ್ಲೈನ್ಸ್ಗಳು. ಜಿಲ್ಲಾ ಹಂತದ ಆಯ್ಕೆ ಸಮಿತಿ, ಇದರಲ್ಲಿ ಯಾರ್ಯಾರು ಇರ್ತಾರೆ ಹಾಗಾದ್ರೆ? Who are the control and coordinators in the district selection committee sir? ಹಾಗಾದ್ರೆ ಸೊ ನೋಡ್ತಾ ಇರ್ಬೋದು, ಸಂಬಂಧಪಟ್ಟ ಜಿಲ್ಲೆಗಳ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಡಿಪಾರ್ಟ್ಮೆಂಟ್ ಆಫ್ ಈ ಒಂದು ಮೈನಾರಿಟಿ ವೆಲ್ಫೇರ್ ಏನಿದೆ ಅಲ್ಲಿಯ DC ಅಂತ ನಾವೇನು ಹೇಳ್ತೇವೆ, ಅಲ್ಲಿಯ ಆ ಆಫೀಸ್ನ district officer. So he or she will be the nodal officer ಆಗಿರ್ತಾರೆ ಇದಕ್ಕೆ. ಅಂದ್ರೆ ಓವರ್ ಆಲ್ ಇನ್ಚಾರ್ಜ್ ಅವ್ರದ್ದಾಗಿರುತ್ತೆ ಇಲ್ಲಿ ಡಿಸ್ಟಿಕ್ ಲೆವೆಲ್ ಅಲ್ಲಿ. ಸೊ ಅವ್ರು ಏನ್ ಮಾಡಿರ್ತಾರೆ, ಅಧ್ಯಕ್ಷರಾಗಿರ್ತಾರೆ ಆ ಒಂದು ಕಮಿಟಿಗೆ. ಹಾಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ head master, senior head master, principal ಆಗಿರ್ಬೋದು ಅಥವಾ ಸ್ಕೂಲ್ನ HM ಆಗಿರ್ಬೋದು, ಯಾರು ಅವೈಲೇಬಲ್ ಇರ್ತಾರೆ ಅವ್ರೇನಾಗಿರ್ತಾರೆ, ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ ಈ ಒಂದು ಕಮಿಟಿಗೆ.
ಹಾಗೆ ವಿಷಯವಾರು ತಜ್ಞ ಅಂತಂದ್ರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇರ್ತಾರೆ. ಸಪೋಸ್ ಅವರು ಯಾರಾಗಿರ್ಬೋದು, ಹಿರಿಯ ಉಪನ್ಯಾಸಕರು, ಸೀನಿಯರ್ ಲೆಕ್ಚರರ್ಸ್, ಸೀನಿಯರ್ ಟೀಚರ್ಸ್, ಅಥವಾ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸೀನಿಯರ್ ಯಾರೇ ಒಬ್ಬ ಟೀಚರ್ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸಪೋಸ್ ಮ್ಯಾಥ್ಸ್ ಟೀಚರ್ ನೀವಾಗಿದ್ರೆ ಮ್ಯಾಥ್ಸ್ ಸೀನಿಯರ್ ಟೀಚರ್ ಯಾರಿರ್ತಾರೆ ಅವರು ನಿಮ್ಮ ಲೆಸನ್ ಅನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾರೆ, ಮಾರ್ಕ್ಸ್ ಅನ್ನ ಕೊಡ್ತಾರೆ. ಸ್ಥಳೀಯವಾಗಿ ಲಭ್ಯವಿರುವಂತಹ ಹೆಸರಾಂತ ಒಬ್ಬ ಶಿಕ್ಷಣ ತಜ್ಞರು ಅಂತ ಹೇಳಿದ್ದಾರೆ. ಸೊ ಎಜುಕೇಶನ್ ಎಕ್ಸ್ಪರ್ಟ್ ಒಬ್ರು ಇರ್ತಾರೆ, ಸ್ಥಳೀಯವಾಗಿ ಯಾರು ಎಜುಕೇಶನ್ಗೆ ತುಂಬಾನೇ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅವರ ಹೆಸರು ಅವರು ಸಹ ಅಲ್ಲಿರ್ತಾರೆ. ಸೊ ಇವರೆಲ್ಲರೂ ಸೇರಿ ನಿಮ್ಮ ಒಂದು ಡೆಮೋವನ್ನ ನೋಡ್ತಾರೆ ಆಸ್ಪಿರೆಂಟ್ಸ್. CET ಯಾವ ತರ ಇರುತ್ತೆ ಸರ್? CET ಏನಾದರೂ ಚೇಂಜಸ್ ಆಗಿದೆನಾ? ಖಂಡಿತ ಚೇಂಜಸ್ ಆಗಿದೆ. ಈ ಹಿಂದೆ ಏನಂತ ಹೇಳಿದ್ರು ನೋಡ್ತಾ ಇರ್ಬೋದು. ಎಕ್ಸಾಮ್ ಗೈಡ್ಲೈನ್ಸ್ ನಿಮಗೆ ತೋರಿಸೋದಾದ್ರೆ ಕನ್ನಡ, ಇಂಗ್ಲಿಷ್, ಪೆಡಗಾಜಿ ಮತ್ತೆ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ಕಾರ್ಯಕ್ರಮಗಳು ಅಂತ ಕೇಳಿದ್ರು. ಸೊ ನೋಡ್ತಾ ಇರ್ಬೋದು, ಕನ್ನಡಗೆ ಕನ್ನಡ ಸಬ್ಜೆಕ್ಟ್ ಸೇಮ್ ಇದೆ, ಇಂಗ್ಲಿಷ್ ಆಲ್ಸೋ ಸೇಮ್ ಇದೆ 20 ಮಾರ್ಕ್ಸ್ಗೆ, ಪೆಡಗಾಜಿನೂ ಸೇಮ್ ಇದೆ 40 ಮಾರ್ಕ್ಸ್ಗೆ. ಬಟ್ ಇಲ್ಲಿ ಚೇಂಜಸ್ ಆಗಿರೋದೇನು ನೋಡ್ತಾ ಇರ್ಬೋದು, recent trend in modern education, educational current events, ಶಿಕ್ಷಣದ ಒಲವುಗಳು, ಹಾಗೆಯೇ ಪ್ರಚಲಿತ ಘಟನೆಗಳು ರಿಗಾರ್ಡಿಂಗ್ the education. ಬೇರೆ ಬೇರೆ ಏನು ಕಾರ್ಯಕ್ರಮಗಳಿದಾವೆ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ, ಹಾಗೆಯೇ ಇತ್ತೀಚಿನ ಕೆಲವೊಂದು ಬದಲಾವಣೆಗಳು, ಓಕೆ, ಈ update in the education field ಏನೇನೆಲ್ಲ ಆಗಿದೆ ಅದನ್ನೆಲ್ಲವನ್ನ ನೀವು ಓದ್ಕೋಬೇಕಾಗತ್ತೆ. ಇದರಲ್ಲಿ ಬಹಳ ಡೀಟೇಲ್ ಆಗಿ ಸಿಲೆಬಸ್ ಎಲ್ಲ ಕೊಟ್ಟಿದ್ದಾರೆ. ನೀವೇನ್ ಮಾಡಿ, ಯಾರೆಲ್ಲ ಟೀಚರ್ಸ್ ಆಗಿರ್ಬೋದು, ಉಪನ್ಯಾಸಕರ ಗೆಸ್ಟ್ ಫ್ಯಾಕಲ್ಟಿಗೆ ತಯಾರಿ ನಡೆಸ್ತಾ ಇದ್ರಿ, ಸೊ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಕಾರ್ಯಕ್ರಮಗಳ ಬದಲಾಗಿ ನೀವೇನು ಓದ್ಕೋಬೇಕಾಗತ್ತೆ, ಪ್ರಸ್ತುತ ಶಿಕ್ಷಣದ ಒಲವುಗಳು, ಪ್ರಚಲಿತ ಘಟನೆಗಳು regarding the education, recent trend in modern education as well as educational current events or affairs. So ಇದ್ರ ಬಗ್ಗೆನೂ ನಾವು ಕ್ಲಾಸಸ್ಗಳನ್ನು ನಿಮಗೋಸ್ಕರ ತರ್ತಾ ಇರ್ತೇವೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ರೀತಿ ಗೆಸ್ಟ್ ಟೀಚರ್ಸ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದಾರೆ ಅವರಿಗೂ ಸಹ ಈ ವಿಡಿಯೋಗಳನ್ನು ಶೇರ್ ಮಾಡಿ ಆಸ್ಪಿರೆಂಟ್ಸ್. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ಓಕೆ ಇದೊಂದು ಹೇಳಿ ಈ ವಿಡಿಯೋನ ಮುಗಿಸ್ತೇವೆ. ನೋಡ್ತಾ ಇರ್ಬೋದು ಸರ್, ಇಂಗ್ಲೀಷಲ್ಲಿರುತ್ತಾ ಕನ್ನಡದಲ್ಲಿರುತ್ತಾ ಈ ಒಂದು ಕ್ವಶನ್ ಪೇಪರ್ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಅಂತೇನಿದೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ವಿಷಯಗಳನ್ನ ಕನ್ನಡ ಮತ್ತು ಇಂಗ್ಲಿಷ್ನಲ್ಲೇ ಇರುತ್ತೆ. ಬಟ್ ಇಲ್ಲಿ ಕೆಲವೊಂದು ಕಡ್ಡಾಯ ಕನ್ನಡ ಇದೆ, ಕಡ್ಡಾಯ ಇಂಗ್ಲಿಷ್ ಇದೆ, that means compulsory Kannada ಇದೆ, ಕಂಪಲ್ಸರಿ ಇಂಗ್ಲಿಷ್ ಇದೆ. ಇವುಗಳನ್ನ ಬಿಟ್ಟು, ಯಾಕಂದ್ರೆ ಅವೆಲ್ಲ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ತಾನೆ, ಎಸ್. ಸೊ ಅದನ್ನ ಬಿಟ್ಟು ಉಳಿದಂತ ಪೆಡಗಾಜಿ ಮತ್ತೆ ಕರೆಂಟ್ ಅಫೇರ್ಸ್ ಏನಿದೆ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಅದನ್ನ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ಮುದ್ರಿಸಲಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಪರೀಕ್ಷೆಯ ವಿಧಾನ ನಾವು ಆಲ್ರೆಡಿ ಹೇಳಿದ್ದೇವೆ. 100 ಮಾರ್ಕ್ಸ್ನ ಒಂದು ಪ್ರಶ್ನೆ ಇರುತ್ತೆ, 2 ಅವರ್ಸ್ ಟೈಮ್ ಇರುತ್ತೆ ನಿಮಗೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ನೀವು ಆನ್ಸರ್ ಮಾಡ್ಬೋದು, ಅಥವಾ ಕ್ವಶನ್ ಪೇಪರ್ ಬಂದಿರುತ್ತೆ ಎಕ್ಸೆಪ್ಟ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್, OMR ಶೀಟಲ್ಲಿ ಬರಿಬೋದು. ಹಾಗೆ ನಿಮಗೆ ಒಂದು ಕಾರ್ಬನ್ ಶೀಟ್ನ ವಾಪಸ್ ಕೊಡ್ತಾರೆ. ಹಾಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎಲ್ಲವನ್ನ ನೀವು ಟಿಕ್ ಮಾಡಿ ಬನ್ನಿ. ಹಾಗೆಯೇ ಜೂನ್ 1, 2025 ಎಕ್ಸಾಮ್ ಟೈಮ್ ಅಂತ ಹೇಳಿದ್ದಾರೆ, ಬೆಳಗ್ಗೆ 11ರಿಂದ 1 ಗಂಟೆ. ಹಾಗೆ ತಾತ್ಕಾಲಿಕ ಅಂತ ಹೇಳಿದ್ದಾರೆ. ಸೊ ಪ್ರೊಬ್ಯಾಬ್ಲಿ ಇದೇ ಫೈನಲ್ ಆಗುವಂಥ ಸಾಧ್ಯತೆಗಳಿರ್ತವೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಬಹಳ ಡೀಟೇಲ್ ಆಗಿ ನಾವು ಸಿಲೆಬಸ್ ಯಾವ ಥರ ನೀವು ಓದ್ಕೋಬೇಕಾಗತ್ತೆ ಕಡಿಮೆ ಸಮಯದಲ್ಲಿ, ಏನು ಜೂನ್ 1 ಅಂತ ಹೇಳ್ತಾ ಇದ್ದಾರೆ. ಸೊ ಅದರೊಳಗಡೆ ಯಾವ ಥರ ಅದರ ಮೇಲೆ ಹಿಡಿತವನ್ನು ಸಾಧಿಸಬೇಕು, ಹಾಗೆ ಆಯ್ತಾ, ಇದಕ್ಕೆ ಸಂಬಂಧಪಟ್ಟಂಥ MCQsಗಳನ್ನು ನಾವು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇದಾಗಿತ್ತು biggest update regarding department of ಮೈನಾರಿಟಿಯ ಉಪನ್ಯಾಸಕರು ಹಾಗೆ ಟೀಚರ್ಗೆ ಸಂಬಂಧಪಟ್ಟಂಗೆ, ಗೆಸ್ಟ್ ರಿಲೇಟೆಡ್ ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಂಧಪಟ್ಟಂಗೆ informative videos friends. Thank you for listening. God bless you all.